ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. We ಈ ವಿಡಿಯೋ ನೋಡಿ ಶುಕ್ರವಾರದ ವಿಡಿಯೋ ಆಗಿರುತ್ತೆ. ನಾನು ನಮ್ಮಮ್ಮ ಮನೆಯಲ್ಲಿ ಕೊನೆ ಶುಕ್ರವಾರ, ಶ್ರಾವಣ ಶುಕ್ರವಾರ ಮುಗಿಸ್ತಿದ್ರು. ಹಾಗಾಗಿ ಸ್ಯಾರಿ ಉಡಿಸ್ತಿದ್ದೆ ನೋಡಿ. ನಾನು ಏನು ಇಟ್ಕೊಂಡಿಲ್ಲ, ಒಂದು ತೆಂಬಿಗೆ ಕೆಳಗಡೆ ಒಂದು ಬಾಕ್ಸ್ ಇಟ್ಕೊಂಡು ಸ್ಯಾರಿ ಈ ಥರ ಉಡಿಸಿದ್ದೀನಿ. ಎಲ್ಲ ವಿಡಿಯೋ ಮಾಡ್ಕೋಕೆ ಆಗಲಿಲ್ಲ ನನಗೆ, ಯಾಕೆಂದರೆ ನನ್ನ ಹತ್ರ ಸೆಲ್ಫಿ ಸ್ಟಿಕ್ ಕೂಡ ಇಲ್ಲ. ಹಾಗಾಗಿ ನಾನು ಕೈಯಲ್ಲೇ ಮೇಂಟೈನ್ ಮಾಡೋದ್ರಿಂದ ಎಷ್ಟು ಬೇಕಷ್ಟೇ ವಿಡಿಯೋ ತಕ್ಕೊಂಡಿದ್ದೀನಿ ನೋಡಿ. ಚೆನ್ನಾಗಿ ಆಗಿದೆ ಅಂದ್ಕೊತೀನಿ ಎಲ್ಲನೂ. ರಂಗೋಲಿ ಕೂಡ ಹಾಕಿದ್ದೆ, ಬಟ್ ಅದನ್ನು ವಿಡಿಯೋ ಮಾಡ್ಕೋಕ್ಕಾಗಲಿಲ್ಲ ನೋಡಿ. ರಂಗೋಲಿಲಿ ಕಾಣಿಸ್ತಿದೆಯಲ್ಲ, ಅದೇ ರಂಗೋಲಿನೇ. ಹಾಗೆ ಅಮ್ಮ ಏನು ಹೇಳಿದರು, ನೀನೇ ಪೂಜೆ ಕುಂದ್ರು, ಅಂದರೆ ಬುಕ್ ಓದಬೇಕಾದ್ರೆ ನೀನೇ ಓದ್ಬಿಡು ಅಂತೇಳಿ ನನಗೆ ಹೇಳಿದರು. ನಾನು ಪೂಜೆಗೆ ಬುಕ್ ಓದ್ತಾ ಇದ್ದೀನಿ ನೋಡಿ. ಪೂಜೆ ಎಲ್ಲ ಎಲ್ಲ ಅಡುಗೆ ಅದು ಎಲ್ಲನೂ ಚೆನ್ನಾಗಿ ಮಾಡಿತ್ತು, ಬಟ್ ನನಗೆ ವಿಡಿಯೋ ಮಾಡ್ಕೋಕ್ಕಾಗಲಿಲ್ಲ. ನಾವಿಬ್ಬರು ಮುತ್ತೈದೆಯರಿಗೆ ಉಣಿಸ್ತೀವಿ, ಈ ಥರ ಉಡೆ ತುಂಬಬೇಕು ಅವರಿಗೆ. ಅದು ಕೂಡ ಒಂದು ಕ್ಲಿಪ್ಸ್ ತಕ್ಕೊಂಡೆ ನೋಡಿ. ಫೈನಲ್ ಆಗಿ ಈ ಥರ ಪೂಜೆ ಕಂಪ್ಲೀಟಾಗಿ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you for watching. Love.